ಹಾಯ್ ಫ್ರೆಂಡ್ಸ್, ನಾನಿವತ್ತು ಜನುಮದ ಜೋಡಿ ಮೂವಿದು ಕೋಲು ಮಂಡೆ ಜಂಗಮ ಹಾಡು ಹೇಳಿದ್ದೀನಿ. ಶಿವರಾಜ್ ಕುಮಾರ್ ಸರ್ ಮತ್ತು ಶಿಲ್ಪಾ ಮ್ಯಾಮ್ ನಟಿಸಿರುವ ಚಿತ್ರ. ಪ್ಲೀಸ್ ಫ್ರೆಂಡ್ಸ್, ಹಾಡು ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹೇ ಮಾತ್ಮಲ್ಲಯ್ಯ, ಹೇ ಮಾತ್ಮಲ್ಲಯ್ಯ, ಕೋಲು ಮಂಡೆ ಜಂಗಮ ದೇವರು ಗುರುವೇ ಕ್ವಾರಣ್ಯಕ್ಕೆ ದಯ ಮಾಡವ್ರೇ, ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ, ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಕೊಡುವಾಗಲೆಲ್ಲ ಕೊಡ್ತಾನೆ ನಮ್ಮಪ್ಪ ಶಿವ. ಅವನು ಒಲಿದರೆ ಕೊರಡು ಕೊನರಿ ಬಂಗಾರ ಬಾಳವ್ವ, ಅಕ್ಕರೆ ಮಾತಾಡಿ ಭಿಕ್ಷೆ ಹಾಕವ್ವ ಅಂದವನೇ ಮಾದೇವ. ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ, ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ತಾಯಿ ಅಂದರೆ ತಾಯಿ ಆಗಬೇಕಿಲ್ಲ ತಾಯಿ, ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ, ಭಿಕ್ಷೆ ನೀಡಿದರೆ ಭಾಳ ಬಂಗಾರ ತಾಯಿ, ಬೈ ದುಡಿದ್ರೆ ಬಾಳು ಬೂದ್ಗುಂಬಳಕಾಯಿ ಅಂದವನೇ ಮಾದೇವ. ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ, ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಹುಡುಗಿ ಅಂದರೆ ಚಿಕ್ಕ ಹುಡುಗಿ ಅಲ್ಲ ತಾಯಿ, ಕಂಕಣ ಭಾಗ್ಯ ಬರೋ ಕನ್ಯಾಮಣಿ ತಾಯಿ, ಭಿಕ್ಷೆ ನೀಡಿದ್ರೆ ಸಿರಿ ಸಿಂಗಾರ ತಾಯಿ, ಬೈ ದುಡಿದ್ರೆ ನಿಂಬಾಳ್ ಬೆಂಡೆಕಾಯಿ ಅಂದವನೇ ಮಾದೇವ. ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ, ಕೋರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಶುಭವಾಗುತ್ತೈತಮ್ಮೋ, ಶುಭವಾಗುತ್ತೈತಮ್ಮೋ, ಹೆತ್ತಾರ ಪುಣ್ಯವು ಗುಟ್ಟಾಗಿ ಬಂತಮ್ಮೋ, ಮುತ್ತಂತ ಭಾಗ್ಯವ ಬಾಗಿಲಿಗೆ ತಂತಮ್ಮೋ, ದೇವರ ಗುಡ್ಡ ಬಂದು ಭಕ್ತಿಯಿಂದ ಶಿವನ ನೆನೆದು ಹಾಡಿ. ಹರೇ ಭೂದೇವಿ ಕೈಯ ಚಾಚಿ ಆಕಾಶನ ಮುಟ್ಟುತ್ತಾವ ನೋಡಿ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣಂದಾವೋ ಬನವು ಶರಣಂದಾವೋ. ಬನವೆಲ್ಲ ಹೂವಾದೋ ಹೂವೆಲ್ಲ ಗಮ್ಮೆಂದೋ, ಕೈ ಎತ್ತಿ ಕ್ವಾರುಣ್ಯ ಭಿಕ್ಷೆಯ ನೀಡವೋ, ಮಾದೇವನ ಮನಸಾರೆ ರಕ್ಷೆಯ ಕೇಳವೋ, ನೆತ್ತಿಯ ಸೂರ್ಯಸ್ವಾಮಿ ಕತ್ಲೆ ಮನೆಗೆ ಹೋಗೋ ಹೊತ್ತು ಹಾಡು. ಅರೆ ಚಿತ್ತವ ಗಟ್ಟಿ ಮಾಡಿ ಹಿತ್ತಾಗಿ ಕುಳಿತ್ರೆ ಮುತ್ತು ನೋಡು. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣಂದಾವೋ ಬನವೋ ಶರಣಂದಾವೋ. ಕಾದೋರ್ಗೆ ಕಾಣ್ತಾನೋ ಕಂಡೋರ್ಗೆ ನೀಡ್ತಾನೋ, ಮುಂಗಾರ ಮಳೆ ಬರಲು ಸೊಗೆಯು ಕುಣಿದಾವೋ, ಬಾಯಾರಿ ನೆಲದೊಡಲ ಕಣಕಣವು ಮಣಿದಾವೋ, ಕೋಡ್ಗಲ್ಲ ಗುಡ್ಡೆ ಮ್ಯಾಗ ಮಾದೇವ ಬಂದೇ ಬರುತ್ತಾನವೋ.
ಅರೆರೆರೆರೆರೆ, ನಂಬಿದ ಭಕ್ತರಿಗೆಂದು ಪ್ರೀತಿಯ ಕೊಟ್ಟೆ ಕೊಡತಾನವೋ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣಂದಾವೋ ಬನವೋ ಶರಣಂದಾವೋ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣೆಂದಾವೋ ಬನವು ಶರಣೆಂದಾವೋ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣಂದಾವೋ ಬನವು ಶರಣಂದಾವೋ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಶರಣಂದಾವೋ ಬನವು ಶರಣಂದಾವೋ.